ಸರ್ಕಾರಿ ಪ್ರೌಢಶಾಲೆ ತಳವಾಡದಲ್ಲಿ ವಿಜ್ಞಾನ ವಿಷಯದ ಕುರಿತು ರಸಪ್ರಶ್ನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೆ. ಮೊದಲನೆಯ ಪ್ರಶ್ನೆ, ವಿದ್ಯುತ್ ಪ್ರವಾಹದ ಏಕಮಾನ ಯಾವುದು? ಉತ್ತರ ಆಂಪಿಯರ್. ಹಾಗೆ ರೋಧದ ಎಸ್ ಐ ಏಕಮಾನ ಯಾವುದು? ಉತ್ತರ ಓಮ್. ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ, ವಿದ್ಯುತ್ ಬಲ್ಬ್ನಲ್ಲಿರುವ ತಂತಿ ಹೆಸರೇನು ಅಂತ. ಉತ್ತರ ಟಂಗ್ಸ್ಟನ್. ಹಾಗೆ ವಿದ್ಯುತ್ ಮಂಡಲದ ವಿದ್ಯುತ್ ಪ್ರವಾಹದ ದರವನ್ನು ಕಂಡುಹಿಡಿಯಲು ಬಳಸುವ ಸಾಧನ ಯಾವುದು ಅಂತ ಕೇಳಿದ್ರೆ ಅಮೀಟರ್ ಅಂತ ಹೇಳ್ತಾರೆ. ಜೊತೆಗೆ ಇವಾಗ ನೋಡಿ, ವಿದ್ಯುತ್ ಆವೇಶಗಳ ಎಸ್ ಐ ಏಕಮಾನ ಯಾವುದು ಅಂತ ಕೇಳಿದ್ರೆ ಕೂಲಂ ಅಂತಕ್ಕಂಥ ಉತ್ತರ ಸಿಗತ್ತೆ. ಹಾಗೆ ನೆಕ್ಸ್ಟ್ ನೋಡಿ, ವಿದ್ಯುತ್ ವಿಭವಾಂತರದ ಎಸ್ ಐ ಏಕಮಾನ ಯಾವುದು ಅಂತ ಕೇಳಿದ್ರೆ ವೋಲ್ಟ್ ಆಗತ್ತೆ. ಜೊತೆಗೆ ರೋಧಶೀಲತೆಯ ಎಸ್ ಐ ಮೂಲಮಾನ ಯಾವುದು ಅಂತ ಕೇಳಿದ್ರೆ ಓ ಮೀಟರ್ ಅಂತ. ನೆಕ್ಸ್ಟ್ ಬರ್ತಕ್ಕಂಥದ್ದು ವಿದ್ಯುತ್ ಪ್ರವಾಹದ ಸೂತ್ರ I is equal to P by R. Next ಬರ್ತಕ್ಕಂಥ ಸೂತ್ರ ರೋಧಕದ ರೋಧ R is equal to P by I. Next ನೋಡಿ, ವಿಭವಾಂತರದ ಸೂತ್ರ P is equal to R into I ಅಂತ. P is equal to R into I. ಅದೇ ವಾಹಕದ ಅಡ್ಡ ಸೆಳೆಯ ಸೂತ್ರ ಏನಾಗುತ್ತೆ ಅಂದರೆ R is equal to rho L by A ಅಂತ. ಇಲ್ಲಿಯವರೆಗೆ ವೀಕ್ಷಣೆ ಮಾಡಿರ್ತಕ್ಕಂತಹ ಎಲ್ಲ ನನ್ನ ಹಿತೈಷಿಗಳಿಗೆ ತುಂಬ ತುಂಬ ಧನ್ಯವಾದಗಳು.